ನಮಸ್ತೆ, ನೀವು ಹಿಂತಿರುಗಿಸುವ ಉತ್ತಮ ಆರ್ಥಿಕ ಯೋಜನೆ ಹುಡುಕುತ್ತಿರುವಿರಿ. LIC 20 ವರ್ಷದ ಮನಿ ಬ್ಯಾಕ್ ಯೋಜನೆ 720 ಬಗ್ಗೆ ನಿಮಗೆ ತಿಳಿಸುತ್ತೇವೆ. ಯೋಜನೆ ವಿವರಗಳ ವಿವರಣೆಯಲ್ಲಿ ಕೂಡ ನೀಡಲಾಗಿದೆ. ಇದು ನಿಮ್ಮ ಆರ್ಥಿಕ ಭವಿಷ್ಯವನ್ನು ಸುರಕ್ಷಿತಗೊಳಿಸಲು ಪರಿಪೂರ್ಣ ಆಗಿರುವ ಸೀಮಿತ ಪ್ರೀಮಿಯಂ ಪಾವತಿಯನ್ನು ಲಿಂಕ್ ಮಾಡದ ಲಾಭದ ಯೋಜನೆಯಾಗಿದೆ. ನೀವು ನಿಮ್ಮ ಪ್ರೀಮಿಯಂಗಳನ್ನು ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ ಅಥವಾ ಮಾಸಿಕ ಎಕ್ಸ್ ಮೂಲಕ ಪಾವತಿಸಬಹುದು. ನೀತಿ ಅವಧಿ 20 ವರ್ಷ, ಆದರೆ ನೀವು ಮೊದಲ 15 ವರ್ಷಗಳ ಕಾಲ ಮಾತ್ರ ಪ್ರೀಮಿಯಂ ಪಾವತಿಸಬೇಕು. ನೀವು 13ರಿಂದ 50 ವರ್ಷ ವಯಸ್ಸಿನವರೆಗೆ ದಾಖಲಾತಿ ಮತ್ತು ಮುಕ್ತಾಯ ವಯಸ್ಸು 70 ವರ್ಷಗಳು. ಕನಿಷ್ಠ ವಿಮಾ ಮೊತ್ತ 1,00,000 ರೂಪಾಯಿ. ಆದರೆ ಯಾವುದೇ ಮೇಲಿನ ಮಿತಿ ಇಲ್ಲ, ಇದು ನಿಮ್ಮ ಆದಾಯದ ಮೇಲೆ ಅವಲಂಬಿತವಾಗಿದೆ. ಈಗ ಪ್ರಯೋಜನಗಳ ಬಗ್ಗೆ ಮಾತನಾಡೋಣ. ಮರಣದ ಸಂದರ್ಭದಲ್ಲಿ ಮರಣದಂಡನೆಯಲ್ಲಿ ಪಾವತಿಸಬೇಕಾದ ವಿಮಾ ಮೊತ್ತ, ವೆಸ್ಟೆಡ್ ಬೋನಸ್ ಮತ್ತು ಅಂತಿಮ ಹೆಚ್ಚುವರಿ ಬೋನಸ್ ಅನ್ವಯಿಸಿದರೆ ಸಾವಿನ ಮೇಲೆ ವಿಮಾ ಮೊತ್ತ ಮೂಲ ವಿಮಾ ಮೊತ್ತನ 125% ಅಥವಾ ವಾರ್ಷಿಕ ಪ್ರೀಮಿಯಂನ 7 ಪಟ್ಟು, ಯಾವುದು ಹೆಚ್ಚು ಅದಕ್ಕೆ ಸಮಾನ. ಜೊತೆಗೆ ಇದು ಪಾವತಿಸಿದ ಒಟ್ಟು ಪ್ರೀಮಿಯಂಗಳು ಮತ್ತು ಕನಿಷ್ಠ 105% ಇರುವುದನ್ನು ಖಚಿತಪಡಿಸುತ್ತದೆ. ನೀವು ಬದುಕಿದ್ದರೆ ನಿಮಗೆ 5ನೇ, 10ನೇ ಮತ್ತು 15ನೇ ವರ್ಷಗಳ ನಂತರ ಮೂಲ ವಿಮಾ ಮೊತ್ತ 20% ಸಿಗುತ್ತದೆ. ಮೆಚುರಿಟಿ ಸಮಯದಲ್ಲಿ ನಿಮಗೆ ಮೂಲ ವಿಮಾ ಮೊತ್ತನ 40% ವೆಸ್ಟೆಡ್ ಬೋನಸ್ ಮತ್ತು ಅಂತಿಮ ಹೆಚ್ಚುವರಿ ಬೋನಸ್ ಅನ್ವಯಿಸಿದರೆ ಸಿಗುತ್ತದೆ. 2 ವರ್ಷಗಳ ಪೂರ್ಣ ಪ್ರೀಮಿಯಂ ಪಾವತಿಸಿದ ನಂತರ ಪಾಲಿಸಿಗೆ ಸರೆಂಡರ್ ಮೌಲ್ಯ ಕೂಡ ಇದೆ. ಹೌದು, 2 ವರ್ಷಗಳ ಪ್ರೀಮಿಯಂ ಪಾವತಿಸಿದ ನಂತರ ಸಾಲ ಕೂಡ ಸಿಗಬಹುದು. ನಿಮಗೆ ತೆರಿಗೆ ಪ್ರಯೋಜನಗಳು ಕೂಡ ಸಿಗುತ್ತವೆ. ಪಾವತಿಸಿದ ಪ್ರೀಮಿಯಂಗಳ ವಿಭಾಗ 80 ಅಡಿಯಲ್ಲಿ ರಿಯಾಯಿತಿಗೆ ಅರ್ಹವಾಗಿದೆ ಮತ್ತು ಮೆಚುರಿಟಿ ಲಾಭಗಳು ವಿಭಾಗ 10(10) ಅಡಿಯಲ್ಲಿ ತೆರಿಗೆ ಮುಕ್ತವಾಗಿದೆ. ಆದ್ದರಿಂದ ನೀವು ಭದ್ರತೆ ಮತ್ತು ಹಿಂದಿರುಗಿಸುತ್ತದೆ ಎರಡನ್ನೂ ನೀಡುವ ಯೋಜನೆ ಬಗ್ಗೆ ಯೋಚಿಸಬಹುದು. LIC 20 ವರ್ಷದ ಮನಿ ಬ್ಯಾಕ್ ಯೋಜನೆ 720 ನಿಮಗೆ ಪರಿಪೂರ್ಣ ಆಗಿರಬಹುದು. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಈ ಯೋಜನೆಯನ್ನು ನಿಮ್ಮ ಅಗತ್ಯಗಳಿಗೆ ವೈಯಕ್ತೀಕರಿಸಲು ನನ್ನನ್ನು ಸಂಪರ್ಕಿಸಿ ಮತ್ತು ಲೈಕ್ ಮಾಡಿ, ಹಂಚಿಕೊಳ್ಳಿ, ಅನುಸರಿಸಿ, ಚಂದಾದಾರ.